Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಹೃದಯ ಬಡಿತ ಇದು ನಿಂದೇನ ಕಥೆಯ 4ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಹಾಗೂ ಶೇರ್ ಮಾಡಿ. ಅಧ್ಯಾಯ 4. ಅಬ್ಬಾ, ನನಗೀಗ ಖುಷಿಯಾಯಿತು. ಯಾಕಂದರೆ ಇಷ್ಟು ದಿನ ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ನಾನೊಬ್ಬಳೇ ಹುಡುಗಿದ್ದಿದ್ದು, ಈಗ ನನ್ನ ಜೊತೆ ನೀನೂ ಇದ್ದೀಯಾ ಎಂದು ನಕ್ಕ ರಮ್ಯಾ, ಸರಿ ಪ್ರಾರ್ಥನಾ, ನನಗೆ ಕೆಲಸಕ್ಕೆ ಹೋಗೋಕೆ ಲೇಟ್ ಆಗ್ತಿದೆ, ನಾಳೆ ಬೆಳಿಗ್ಗೆ ಬರ್ತೀನಿ, ಓಕೆನಾ, ಬಾಯ್, ಆರೋಗ್ಯ ಕಡೆ ಜೋಪಾನ, ಚೆನ್ನಾಗಿ ಊಟ ಮಾಡು, ನಮ್ಮ ಪ್ರಖ್ಯಾತ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾನೆ ಎಂದು ನಕ್ಕವಳು ತನ್ನ ಬ್ಯಾಗ್ ಹಿಡಿದು ಹೊರಡಲು ಮುಂದಾದಳು. ಸರಿ ರಮ್ಯಕ್ಕ ಎಂದ ಪ್ರಾರ್ಥನಾ ತಕ್ಷಣ, ಅದು ನಾನು ನಿಮ್ಮನ್ನು ಅಕ್ಕ ಅಂತ ಕರಿಬಹುದಾ ಎಂದು ಕೇಳಲು, ಖಂಡಿತ, ನೀನು ನನ್ನನ್ನು ಹಾಗೆ ಕರಿ, ನನಗೂ ಯಾರು ಅಕ್ಕ ತಂಗಿಯರಿಲ್ಲ ಎಂದು ಹೇಳಿ ಅವಳ ಕೆನ್ನೆಗಿಂಡಿದವಳು, ಪ್ರಖ್ಯಾತ್ ನಾನಿನ್ನು ಬರ್ತೀನಿ ಕಣು, ಆ ಹುಡುಗಿ ತುಂಬ ಇನ್ನೋಸೆಂಟ್ ಅಂತ ಅನ್ನಿಸುತ್ತೆ, ತುಂಬ ಸೆನ್ಸಿಟಿವ್ ಮನಸ್ಸು ಅವಳದ್ದು, ಅವಳ ಮಾತಿನಲ್ಲೇ ಗೊತ್ತಾಗುತ್ತೆ, ಸರಿ ನಾನಿನ್ನು ನಾಳೆ ಬರ್ತೀನಿ, ಲೇಟ್ ಆಯಿತು ಎಂದವಳು ರಜತ್ ಮತ್ತು ಭುವನ್ ರವರಿಗೆ ಕೂಡ ಬಾಯ್ ಹೇಳಿ ತನ್ನ ಕೆಲಸಕ್ಕೆ ಹೋದಳು. ಅವಳು ಹೋದ ನಂತರ ರಜತ್ ಮತ್ತು ಭುವನ್ ಪ್ರಖ್ಯಾತ್ನ ಕಡೆ ಮುಖ ಮಾಡಿ, ಆಯ್ತಲ್ಲ, ಹೈಕಮಾಂಡರ್ ಆದೇಶ ಕೊಟ್ಟಾಯಿತು, ಇನ್ನು ನೀನು ಅವಳ ಮಾತನ್ನ ತೆಗೆದು ಹಾಕಲ್ಲ ಅಂತ ನಮಗೂ ಚೆನ್ನಾಗೇ ಗೊತ್ತು, ಅಂತೂ ಈ ಹುಡುಗಿಯಿಂದ ಮುಂದೆ ಅದೇನು ಗ್ರಹಚಾರ ಕಾದಿದ್ಯೋ ಎಂದು ಅವಳಿಗೆ ಕೇಳಿಸದ ಹಾಗೆ ಮೆಲ್ಲಗೆ ನುಡಿದವರು, ಈಗೇನು ನೀನಿವತ್ತು ಗ್ಯಾರೇಜ್ಗೆ ಬರ್ತೀಯೋ ಇಲ್ವೋ ಎಂದು ಕೇಳಿದರು. ಅವರ ಮಾತಿಗೆ, ಇಲ್ಲ ನೀವು ಹೋಗಿ, ನಾನು ನಾಳೆಯಿಂದ ಬರ್ತೀನಿ, ಈಗ ಈ ಹುಡುಗಿ ಒಬ್ಳನ್ನೇ ಹಾಗೆ ಒಂಟಿಯಾಗಿ ಬಿಟ್ಟು ಬರೋಕೆ ಮನಸ್ಸಾಗ್ತಿಲ್ಲ, ನೀವು ಹೋಗಿರಿ, ನಾಳೆಯಿಂದ ಡ್ಯೂಟಿಗೆ ಬಂದು ಜಾಯಿನ್ ಆಗ್ತೀನಿ ಎಂದನು ಪ್ರಖ್ಯಾತ್. ಸರಿನಪ್ಪ, ನಿನ್ನಿಷ್ಟ ಎಂದು ಹೇಳಿದವರಿಬ್ಬರು ಕೂಡ ಅಲ್ಲಿಂದ ಜಾಗ ಖಾಲಿ ಮಾಡಿದರು. ಅವರು ಹೋದ ತಕ್ಷಣ ಭದ್ರವಾಗಿ ಬಾಗಿಲು ಹಾಕಿದನು ಪ್ರಖ್ಯಾತ್. ಈಗ ಅವನು ಬಾಗಿಲು ಹಾಕಿದ್ದನ್ನು ನೋಡಿ ಬಿಟ್ಟ ಕಣ್ಣು ಬಿಟ್ಟಂತೆಯೇ ಎದ್ದು ಕುಳಿತು ಬಿಟ್ಟಳು ಪ್ರಾರ್ಥನಾ. ಬಾಗಿಲು ಭದ್ರವಾಗಿ ಹಾಕಿದವನನ್ನೇ ಬೆರಗು ಕಣ್ಣಿನಿಂದ ನೋಡುವ ಪ್ರಾರ್ಥನಾ, ನೀವು ಬಾಗಿಲು ಯಾಕೆ ಹಾಕಿದ್ದು ಎಂದು ಕೇಳಿದರೆ ಅವಳ ಪ್ರಶ್ನೆಗೂ ತನಗೂ ಯಾವುದೇ ಸಂಬಂಧ ಇಲ್ಲವೆನ್ನುವ ಹಾಗೆ, ಮನೆಯಲ್ಲಿ ಹಾಲು ಖಾಲಿಯಾಗಿದೆ, ನಾನು ಹೋಗಿ ಹಾಲು ತರ್ತೀನಿ, ಹಾಗೆ ಬರುವಾಗ ನಿಮಗೆ ತಿನ್ನೋಕೇನಾದರೂ ತರ್ತೀನಿ, ಈಗ ಅಡುಗೆ ಮಾಡೋದಕ್ಕೆ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ, ಆಗಲೇ 10 ಗಂಟೆ ಆಗಿದೆ, ಮೊದಲೇ ನೀನು ವೀಕ್ ಆಗಿದ್ದೀಯ ಅಂತ ಡಾಕ್ಟರ್ ಹೇಳಿದ್ದಾರೆ, ಇನ್ನು ನೀನು ಕರೆಕ್ಟ್ ಟೈಮ್ಗೆ ತಿಂಡಿ ತಿನ್ನದೆ ಹೋದರೆ ಅದಕ್ಕೆ ಅವರು ನನಗೇನೆ ಬೈತಾರೆ, ಈಗ ನೀನು ನನ್ನ ಮನೇಲಿದ್ದೀಯ, ನಿನ್ನ ರೆಸ್ಪಾನ್ಸಿಬಿಲಿಟಿ ನಂದು, ನಾನು ಹೊರಗಡೆ ಹೋಗಿ ಬರುವಷ್ಟರಲ್ಲಿ ಎದ್ದು ಮುಖ ತೊಳೆದು ಫ್ರೆಶ್ ಅಪ್ ಆಗು, ಅಲ್ಲೇ ಬಾತ್ರೂಮ್ ಇದೆ, ಬೇಕಾದರೆ ಸ್ನಾನ ಮಾಡು ಎಂದ ಪ್ರಖ್ಯಾತ್ ಅವಳ ಮರುಮಾತಿಗೂ ಕಾಯದೆ ನೇರವಾಗಿ ಬಾತ್ರೂಮ್ ಒಳಗೆ ಹೋದವನು ಸ್ನಾನ ಮಾಡಿ ಹೊರಗೆ ಬಂದು ಟೀ ಶರ್ಟ್ ಧರಿಸಿ ಬಾಗಿಲು ಎಳೆದುಕೊಂಡು ತನ್ನ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಬಿಟ್ಟನು. ಅವನ ಆ ನಡೆ ನುಡಿ ವರ್ತನೆ ನಡವಳಿಕೆ ನೋಡಿದ ಪ್ರಾರ್ಥನಾ, ಇವನೇನು ಮಾತಾಡೋದೇ ಇಲ್ಲ ಅಂತಾನೆ, ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಒಳ್ಳೆ ದುರ್ವಾಸ ಮುನಿ ಥರ ಮುಖನ ಉಪ್ಪಂತ ಮಾಡ್ಕೊಂಡಿರ್ತಾನೆ. ನಾನು 10 ಮಾತಾಡಿದರೆ ಇವನು ಒಂದು ಮಾತಾಡ್ತಾನೆ. ಪ್ರಣತಿ ಹೇಗೆ ಇವನಿಗೆ ಫ್ರೆಂಡ್ ಆದ್ಲು, ಪುಣ್ಯಾತ್ಮ ಬಾಯಿ ಬಿಟ್ಟು ಮಾತಾಡೋದೇ ಇಲ್ಲ ಅಂತಾನೆ. ಕಪ್ಪೆ ಗಂಟ್ಲಲ್ಲಿ ಸಿಕ್ಕಾಕಿಕೊಂಡಿರೋವರ ಥರ ಆಡ್ತಾನೆ. ಆದರೂ ತುಂಬ ಒಳ್ಳೆಯವನು. ಇವನ ಫ್ರೆಂಡ್ಸ್ ಕೂಡ ತುಂಬ ಒಳ್ಳೆಯವರು ಅನಿಸುತ್ತೆ. ಇಲ್ಲಾಂತಿದ್ರೆ ಗೊತ್ತು ಗುರಿ ಇಲ್ಲದೆ ಇರೋ ನನಗೆ ಈ ಮನೆಯಲ್ಲಿ ಉಳ್ಕೊಳ್ಳೋಕೆ ಅವಕಾಶ ಕೊಡ್ತಾ ಇದ್ರಾ? ನಾನು ಜ್ವರದಿಂದ ನರಳ್ತಾ ಇರಬೇಕಾದ್ರೆ ಡಾಕ್ಟರ್ನ ಕರೆಸ್ತಾ ಇದ್ರಾ ಎಂದು ತನ್ನಷ್ಟಕ್ಕೆ ಹೇಳಿಕೊಂಡವಳು, ಅರೆ ಪ್ರಣತಿ ನಾನಿಲ್ಲಿಗೆ ರೀಚ್ ಆದ ತಕ್ಷಣ ಫೋನ್ ಮಾಡಿ ವಿಷಯ ತಿಳಿಸೋಕೆ ಹೇಳಿದ್ಲು, ಮರ್ತೇ ಹೋಗಿದ್ದೆ. ಯಾವುದಕ್ಕೂ ಪ್ರಖ್ಯಾತ್ ಅವರು ಬರಲಿ, ಆಮೇಲೆ ಅವ್ರ ಹತ್ರ ಫೋನ್ ತಗೊಂಡು ಮಾತಾಡ್ತೀನಿ. ಈಗ ಮೊದಲು ಹೋಗಿ ಮುಖ ತೊಳೆದು ಫ್ರೆಶ್ ಅಪ್ ಆಗಿ ಬರ್ತೀನಿ ಎಂದವಳು ಮೆತ್ತಗೆ ಹಾಸಿಗೆಯಿಂದ ಎದ್ದು ಬಾತ್ರೂಮ್ ಒಳಹೊಕ್ಕಿ ಸ್ನಾನ ಮಾಡಿ ಬೇರೆ ಬಟ್ಟೆ ಬದಲಾಯಿಸಿಕೊಂಡು ಬಂದಳು. ಸ್ನಾನ ಮಾಡಿದ ನಂತರ ಅವಳಿಗೆ ಯಾಕೋ ಮೈ ಹಗುರ ಆದಂತೆ ಆಗಿತ್ತು. ಮಂಚದ ಮೇಲೆ ಕೂತವಳು ತನ್ನ ಜೀವನದ ಕಷ್ಟದ ದಿನಗಳನ್ನು ಮೆಲುಕು ಹಾಕುವಷ್ಟರಲ್ಲಿ ಪ್ರಖ್ಯಾತ್ ಬಾಗಿಲು ಸರಿಸಿ ಒಳಗೆ ಬಂದಿದ್ದನು. ಕೈಯಲ್ಲಿ ಒಂದು ಪ್ಯಾಕೆಟ್ ಹಾಲು, ಇನ್ನೊಂದು ಕವರ್ನಲ್ಲಿ ತಿಂಡಿ ತಂದವನು ನೇರವಾಗಿ ಅಡುಗೆ ಮನೆಗೆ ಹೊಕ್ಕನು. ಅವಳ ಕಡೆಗೊಮ್ಮೆ ಅಪ್ಪಿತಪ್ಪಿಯೂ ದೃಷ್ಟಿ ಹಾಯಿಸಲಿಲ್ಲ. ಸ್ಟವ್ ಆನ್ ಮಾಡಿ ಅದರ ಮೇಲೊಂದು ಪಾತ್ರೆ ಇಟ್ಟವನು ಹಾಲು ಕಾಯಿಸಿ ಅದಕ್ಕೆ ಟೀ ಪುಡಿ ಸಕ್ಕರೆ ಹಾಕಿ ಅದನ್ನು ಎರಡು ಲೋಟಕ್ಕೆ ಸೋಸಿ ಇನ್ನೊಂದು ಪ್ಲೇಟ್ನಲ್ಲಿ ಅವನು ಹೋಟೆಲ್ನಿಂದ ತಂದಿದ್ದ ಇಡ್ಲಿ ಮತ್ತು ಸಾಂಬಾರನ್ನು ಹಾಕಿ ತಂದು ಅವಳ ಮುಂದೆ ಹಿಡಿದನು. ತಗೋ ತಿನ್ನು, ಬೇಕಾದರೆ ಒಳಗಿದೆ ಹಾಕೊಂಡು ತಿನ್ನು ಎಂದು ಹೇಳಿ ತನ್ನ ಟೀ ಕಪ್ಪನ್ನು ಹಿಡಿದು ಹೊರಗೆ ಹೋಗಲು ಮುಂದಾದವನನ್ನು ತಡೆಯುವಂತೆ, ಅಲ್ಲ ನೀವು ತಿಂಡಿ ತಿನ್ನಲ್ವಾ, ಬರೀ ಟೀ ಕಪ್ ಮಾತ್ರ ಕೈಯಲ್ಲಿ ಹಿಡ್ಕೊಂಡಿದ್ದೀರಾ, ನಿಮಗೆ ಹಸಿವಾಗ್ತಿಲ್ವಾ ಎಂದು ಮೆಲ್ಲಗೆ ಕೇಳಲು, ಇಲ್ಲ ನಾನು ಹೊರಗಡೆ ತಿಂದ್ಕೊಂಡು ಬಂದೆ, ನೀನೀಗ ತಿನ್ನು ಎಂದವನು ಟೀ ಕಪ್ ಹಿಡಿದುಕೊಂಡು ಹೊರಗೆ ಹೋಗಿ ಅಲ್ಲಿ ಒಂದು ಕುರ್ಚಿಯ ಮೇಲೆ ಹಾಯಾಗಿ ಕುಳಿತು ಟೀ ಹೀರಿದನು. ಅವನು ಹಾಕಿಕೊಟ್ಟ ಎಲ್ಲ ಇಡ್ಲಿಯನ್ನು ಗಬಗಬನೆ ತಿಂದು ಮುಗಿಸಿದ ಪ್ರಾರ್ಥನಾ, ಅಬ್ಬಾ ಈಗ ಹೋಗಿದ್ದ ನನ್ನ ಪ್ರಾಣ ವಾಪಸ್ ಬಂದ ಹಾಗಾಯಿತು. ನಿನ್ನೆ ರಾತ್ರಿಯಿಂದ ಏನೂ ತಿಂದೇ ಇರಲಿಲ್ಲ. ಹಸಿವಿನಿಂದ ಪ್ರಾಣ ಹೋದ ಹಾಗೆ ಸಂಕಟ ಆಗ್ತಿತ್ತು. ನನ್ನ ಹೊಟ್ಟೆಯಲ್ಲಿರೋ ಹುಳಗಳೆಲ್ಲ ಸತ್ತು ಹೋಗಿದ್ಯೇನೋ ಹಸಿವಿನಿಂದ. ಅಬ್ಬಾ ಈಗ ತೃಪ್ತಿ ಆಯಿತು ಎಂದವಳು ಅವನು ಮಾಡಿಕೊಟ್ಟ ಟೀಯನ್ನು ಕುಡಿಯುತ್ತಾ, ಅಪ್ಪ ಎಷ್ಟೊಂದು ಚೆನ್ನಾಗಿ ಮಾಡಿದಾನೆ ಇವನು ಟೀನ, ಎಷ್ಟೊಂದು ಟೇಸ್ಟಿಯಾಗಿದೆ. ಪ್ರಣತಿ ಮಾಡಿಕೊಡೋ ಟೀ ಕೂಡ ಇಷ್ಟೊಂದು ಚೆನ್ನಾಗಿರಲ್ಲ. ಹಾಲು, ನೀರು, ಸಕ್ಕರೆ, ಟೀ ಪುಡಿ ಎಲ್ಲ ಪರ್ಫೆಕ್ಟ್ ಆಗಿದೆ. ಇವನನ್ನು ಕಟ್ಕೊಳ್ಳೋ ಹುಡುಗಿ ಪುಣ್ಯ ಮಾಡಿದಾಳೆ. ಅಡುಗೆ ಮಾಡೋ ತಾಪತ್ರೆನೇ ಅವಳಿಗಿರಲ್ಲ.
ಟೀನೇ ಇಷ್ಟೊಂದು ಚೆನ್ನಾಗಿ ಮಾಡ್ತಾನೆ, ಇನ್ನು ಅಡುಗೆ ಅದೆಷ್ಟು ಚೆನ್ನಾಗಿ ಮಾಡ್ತಾನೋ ಏನು ಎಂದು ತನ್ನೊಳಗೆಯೇ ಹೇಳಿಕೊಂಡು ನಕ್ಕಳು. ಅಷ್ಟರಲ್ಲಿ ಪ್ರಖ್ಯಾತ್ ಖಾಲಿಯಾದ ಟೀ ಕಪ್ ಹಿಡಿಯುತ್ತಾ ಒಳಗೆ ಬಂದವನು, ಅದೇ ಕಿಚನಲ್ಲೇ ಸಿಂಕ್ ಇದೆ, ತಿಂಡಿ ತಿಂದು ಆದಮೇಲೆ ಪ್ಲೇಟ್ ಮತ್ತು ಕಪ್ನ ತೊಳೆದಿಡು ಎಂದವನು ತಾನು ಕುಡಿದ ಟೀ ಕಪ್ ತೊಳೆದಿಟ್ಟು, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ಬರುವಾಗ ಸ್ವಲ್ಪ ಲೇಟ್ ಆಗಬಹುದು, ಮನೆಯಲ್ಲಿ ತರಕಾರಿ ಮುಗ್ದಿದೆ, ಮಾರ್ಕೆಟ್ಗೆ ಹೋಗಿ ತರಬೇಕು, ಹಾಗೆ ನಿಮಗೆ ಮೆಡಿಕಲ್ನಿಂದ ಮೆಡಿಸನ್ ಕೂಡ ತರೋಕಿದೆ, ಅಲ್ಲಿ ತನಕ ಇಲ್ಲೇ ಇರು, ಬೇಕಾದರೆ ಹೊರಗೆ ಬಂದು ಕೂತ್ಕೋ, ಅದನ್ನು ಬಿಟ್ಟು ಬೇರೆಲ್ಲಿಗೂ ಹೋಗಬೇಡ ಎಂದರೆ ಸರಿ ಅನ್ನುವಂತೆ ತಲೆ ಅಲ್ಲಾಡಿಸುತ್ತಾಳೆ ಪ್ರಾರ್ಥನಾ. ಏನು ನಾನು ಹೇಳಿದ್ದು ಅರ್ಥ ಆಯ್ತಾ? ಅರ್ಥ ಆದರೆ ಆಯಿತು ಅನ್ನು, ಹೀಗೆ ತಲೆಯೆಲ್ಲ ಅಲ್ಲಾಡಿಸಿದರೆ ನಾನೇನು ಅಂತ ಅಂದ್ಕೋಬೇಕು? ನಿಂಗೆ ಬಾಯಿ ಬರುತ್ತೆ ತಾನೆ, ಮತ್ತೆ ಬಾಯಿ ಬಿಟ್ಟು ಹೇಳು ಎಂದು ಗದರುವಂತೆ ಹೇಳುತ್ತಾನೆ ಪ್ರಖ್ಯಾತ್. ಅವನ ಮಾತಿಗೆ ಸ್ವಲ್ಪ ಭಯಗೊಂಡ ಹುಡುಗಿ ಅರ್ಥ ಆಯಿತು ಎಂದು ತಡವರಿಸುತ್ತಾ ನುಡಿಯುತ್ತಾಳೆ. ಸರಿ, ನಾನಿನ್ನು ಬರ್ತೀನಿ ಎಂದವನು ಬೈಕ್ ತೆಗೆದುಕೊಂಡು ಹೊರಗೆ ಹೋಗುತ್ತಾನೆ. ಅವನು ಹೋದ ಮೇಲೆ ಪ್ರಾರ್ಥನಾ ಕಣ್ಣು ಸಂಕುಚಿಸಿ ತನ್ನ ಎರಡೂ ಕೈಗಳನ್ನು ಸೊಂಟದ ಮೇಲೆ ಇಟ್ಟು, ಗೂಬೆ ಮುಂಡೆದು ಅದೆಷ್ಟು ಬೈಯುತ್ತೆ, ಇವನು ಮಾತಾಡಿದ್ರೂ ಬೈದ ಹಾಗೇನಿರುತ್ತೆ, ಯಾವಾಗ ನೋಡಿದ್ರೂ ಉರ್ಕೊಂಡೇ ಇರ್ತಾನೆ ಅನ್ಸುತ್ತೆ. ಮೇ ಬಿ ಇವನು ಉರಿಸಿಂಗಿ ತಮ್ಮ ಉರಿಸಿಂಗ ಇರಬೇಕು, ಅದಕ್ಕೆ ಹೀಗಾಡ್ತಾನೆ. ಅಲ್ಲ, ಹೇಳೋದನ್ನೇ ಒಂದು ಸ್ವಲ್ಪ ಪ್ರೀತಿಯಿಂದ ಹೇಳಿದರೆ ನಾನು ಅರ್ಥ ಮಾಡ್ಕೊಳ್ಳಲ್ವಾ, ಅದಕ್ಕೆ ಹೀಗೆ ಗದ್ರೋದು ಶುಂಠಿ ಶಂಕರ ಎಂದು ಮೂತಿ ತಿರುವಿದವಳು ಮನೆಯೊಳಗಿನಿಂದ ಹೊರಗೆ ಬಂದು ಕುಳಿತುಕೊಂಡಳು. ಆ ಪ್ರಶಾಂತ ವಾತಾವರಣವನ್ನು ಕಣ್ಣು ತುಂಬಿಸಿಕೊಳ್ಳುತ್ತಾ ಆ ಮನೆಯನ್ನೊಮ್ಮೆ ಸೂಕ್ಷ್ಮವಾಗಿ ನೋಡಿದಳು. ತುಂಬ ದೊಡ್ಡ ಮನೆಯೇನೂ ಅಲ್ಲ, ಎರಡು ರೂಮು, ಒಂದು ಕಿಚನ್, ಇನ್ನೊಂದು ಬಾತ್ರೂಮ್ ಇಷ್ಟನ್ನು ಹೊಂದಿರುವ ಆ ಮನೆ ಸರಳವಾಗಿ ಸುಂದರವಾಗಿ ಚೊಕ್ಕವಾಗಿತ್ತು. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಆ ಮನೆಯನ್ನು ಬಹಳ ಸುಂದರವಾಗಿಟ್ಟುಕೊಂಡಿದ್ದನು ಪ್ರಖ್ಯಾತ್. ಮನೆಯ ಸುತ್ತಮುತ್ತಲಿನಲ್ಲಿ ತರತರಹದ ಹೂವಿನ ಗಿಡಗಳು, ಪೇರಳೆಯ ಮರದಲ್ಲಿ ಗೂಡು ಕಟ್ಟಿಕೊಂಡಿರುವ ಹಕ್ಕಿಗಳು, ಅದರ ಕಲರವ ಇದೆಲ್ಲ ಬಹಳ ಮೋಜೆನಿಸುತ್ತಿತ್ತು ಅವಳಿಗೆ. ಪ್ರಕೃತಿಯ ಸೌಂದರ್ಯವನ್ನು ನೋಡುತ್ತಾ ಮೈಮರೆತಿದ್ದವಳಿಗೆ ತನ್ನ ಊರಿನಲ್ಲಿ ಅದೇನಾಗುತ್ತಿದೆ, ತನ್ನಿಂದ ತನ್ನವರಿಗೆ ಯಾವ ಅಪಾಯ ಆಗುತ್ತಿದೆ ಅನ್ನುವ ಅಂದಾಜು ಇಲ್ಲ. ಹೇಳೆ, ಎಲ್ಲೇ ಅವಳು, ಎಲ್ಲಿದ್ದಾಳೆ, ಬೊಗಳು, ಬಾಯಿ ಬಿಡು ಎಂದು ಹೇಳಿದ ಆ ವ್ಯಕ್ತಿ ಪ್ರಣತಿಯ ಮುಡಿಗೆ ಕೈ ಹಾಕಿದ್ದನು. ನೋವನ್ನು ಹಲ್ಲು ಕಚ್ಚಿ ಸಹಿಸಿಕೊಂಡವಳು, ನಂಗೊತ್ತಿಲ್ಲ ಅವಳು ಎಲ್ಲಿದ್ದಾಳೆ ಅಂತ, ಒಂದು ವೇಳೆ ಗೊತ್ತಿದ್ರೂ ನಾನು ನಿಮಗೆ ಹೇಳಲ್ಲ ಎಂದು ದೃಢವಾಗಿ ನುಡಿದಳು. ಅವಳ ಮಾತಿನಿಂದ ರೋಸಿ ಹೋದ ನಂಜುಂಡ, ನೀನು ಬಿಡು ಅವಳನ್ನ, ಈ ಕಡೆ ಬಾ, ಅವಳ ಬಾಯಿನ ಹೇಗೆ ಬಿಡಿಸ್ಬೇಕಂತ ಚೆನ್ನಾಗಿ ಗೊತ್ತಿದೆ ಎಂದವನು ಅವಳ ಮುಂದುಗಡೆ ಒಂದು ಚೇರ್ ಎಳೆದು ಕಾಲ ಮೇಲೆ ಕಾಲು ಹಾಕಿ ಕೂತು, ನೋಡು, ಇದೆಲ್ಲ ನನ್ನ ಹತ್ರ ಬೇಡ, ನಾನು ಯಾರು ಏನು ಹೇಗೆ ಅನ್ನೋದು ನಿನಗೆ ತುಂಬ ಚೆನ್ನಾಗಿ ಗೊತ್ತು, ಪ್ರಾರ್ಥನಾ ನಿನ್ನ ಬೆಸ್ಟ್ ಫ್ರೆಂಡ್.
ಮೂರೊತ್ತು ನಿನ್ನ ಜೊತೆನೇ ಇರ್ತಾಳೆ. ಹಾಗಿದ್ದಾಗ ಅವಳು ಎಲ್ಲಿಗೆ ಹೋಗಿದ್ದಾಳೆ ಅಂತ ನಿಂಗೆ ಗೊತ್ತಿಲ್ವಾ? ಮರ್ಯಾದೆಯಿಂದ ಹೇಳು ಅವಳು ಎಲ್ಲಿಗೆ ಹೋಗಿದ್ದಾಳೆ ಅಂತ. ಇಲ್ಲ ಅಂದರೆ ಎಂದವನಿಗೆ. ಇಲ್ಲ ಅಂದರೆ ಏನೋ ಮಾಡ್ತೀಯಾ? ಹೆಚ್ಚು ಅಂದರೆ ನನ್ನ ಪ್ರಾಣ ತೆಗಿತೀಯ ಅಷ್ಟೇ ತಾನೇ? ತೆಗಿ, ನನಗೇನು ಬೇಜಾರಿಲ್ಲ. ಆದರೆ ನಿನ್ನಂಥವನ ಕೈಗೆ ಸಿಕ್ಕಿ ಆ ಪಾಪದ ಹುಡುಗಿ ಜೀವನ ಹಾಳಾಗೋಕೆ ನಾನು ಬಿಡಲ್ಲ. ಅವಳು ಎಲ್ಲಿದ್ದಾಳೆ ಅಂತ ನಂಗೆ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಿದ್ರೂ ನಾನು ಹೇಳಲ್ಲ. ಅದೇನು ಮಾಡ್ಕೋತೀಯೋ ಮಾಡ್ಕೋ ಎಂದಳು. ಅವಳ ಮಾತು ಕೇಳಿ ಕೆರಳಿದ ನಂಜುಂಡ ಕುರ್ಚಿಯಿಂದ ಎದ್ದವನು ಅವಳ ಕೆನ್ನೆಗೆ ಪಟಪಟ ಎಂದು ನಾಲ್ಕೇಟು ಬಿಗಿದು, ಇಷ್ಟಾದರೂ ನೀನು ಬಾಯಿ ಬಿಡ್ತಾ ಇಲ್ಲ ಅಲ್ವಾ? ನಂಗೆ ಗೊತ್ತು ಕಣೆ, ನೀನು ಅವಳು ಸೇರ್ಕೊಂಡು ಏನೋ ಮಸಲತ್ತು ನಡೆಸ್ತಾ ಇದ್ದೀರಂತ. ಅವಳನ್ನು ನೀನೇ ಎಲ್ಲಿಗೋ ಕಳಿಸಿದ್ದೀಯಂತನೂ ಗೊತ್ತು ನನಗೆ. ಅವಳು ಅದೆಲ್ಲಿ ಬಚ್ಚಿಟ್ಟಿದ್ರು ಕೂಡ ಅವಳನ್ನು ಹುಡ್ಕೊಂಡು ಬರ್ತೀನಿ. ಪಾತಾಳದಲ್ಲಿ ಅಡಗಿದ್ರೂ ಸರಿನೇ, ದರ ದರ ಅಂತ ಎಳ್ಕೊಂಡು ಬಂದು ನನ್ನ ಅಕ್ಕನ ಕಾಲಬುಡದಲ್ಲಿ ಹಾಕಿಲ್ಲಂದರೆ ನಾನು ನಮ್ಮಪ್ಪನಿಗೆ ಹುಟ್ಟಿದವನೇ ಅಲ್ಲ ಕಣೆ. ನೀನು ಮಾತ್ರ ಈ ಕೆಲಸಕ್ಕೆ ಸರಿಯಾಗಿ ಅನುಭವಿಸ್ತೀಯ. ಪ್ರಾರ್ಥನೆ ಇಲ್ಲ ಅನ್ನೋದೇನಾದರೂ ಅಕ್ಕನಿಗೆ ಗೊತ್ತಾಯ್ತಂತ ಇಟ್ಕೋ, ಆಗಿದೆ ನಿಂಗೂ ಅವಳಿಗೂ ಮಾರಿ ಹಬ್ಬ ಎಂದವನು ಅವನ ಜೊತೆ ಬಂದಿದ್ದ ದಾಂಡಿಗರನ್ನು ಕರೆದುಕೊಂಡು ಅಲ್ಲಿಂದ ಕಾಲ್ಕಿತ್ತನು. ಅವನು ಹೋದ ಮೇಲೆ ಕಣ್ಣೀರು ಒರೆಸಿಕೊಂಡ ಪ್ರಣತಿ, ಇನ್ನು ಇವನಿಂದ ನನಗೆ ಉಳಿಗಾಲ ಇಲ್ಲ ಅನ್ಸುತ್ತೆ. ಸದ್ಯ ಪ್ರಾರ್ಥನಾ ಬಚಾವಾದ್ಲು. ಅವಳನ್ನು ಇಲ್ಲಿಂದ ಪ್ರಖ್ಯಾತ್ ಹತ್ರ ಕಳಿಸಿ ತುಂಬ ಒಳ್ಳೆ ಕೆಲಸ ಮಾಡಿಬಿಟ್ಟೆ ನಾನು. ಆದರೆ ಅವಳು ಅವನ ಮನೆಗೆ ಹೋಗಿ ಸೇರ್ಕೊಂಡ್ಲೋ ಇಲ್ವೋ, ಒಂದು ಕಾಲ್ ಕೂಡ ಮಾಡಲಿಲ್ಲ ಹುಡುಗಿ. ರೀಚ್ ಆದಮೇಲೆ ಕಾಲ್ ಮಾಡು ಅಂದಿದ್ದೆ. ಪಾಪ ಅದೇನು ಅರ್ಜೆಂಟಲ್ಲಿ ಇದ್ದಾಳೋ ಏನೋ, ಈ ರಾಕ್ಷಸನ ನೆನಪಲ್ಲಿ ನನಗೆ ಕಾಲ್ ಮಾಡೋದೇ ಮರ್ತು ಹೋಗಿದ್ದಾಳೆ ಅನಿಸುತ್ತೆ. ನೆನಪಾದಾಗೆ ಮಾಡ್ತಾಳೆ. ಅವಳು ಸೇಫ್ ಆದ್ಲಲ್ಲ, ಅಷ್ಟೇ ಸಾಕು. ಒಟ್ಟಿನಲ್ಲಿ ಅವಳು ಖುಷಿಯಾಗಿರಬೇಕು, ನನ್ನ ಜೀವ ಹೋದರೂ ಪರವಾಗಿಲ್ಲ ಎಂದು ತನ್ನಲ್ಲಿಯೇ ಹೇಳಿಕೊಂಡಳು. ಮುಂದುವರಿಯುವುದು.